SION Kannada ವೀಕ್ಷಕರೇ ನಮಸ್ಕಾರ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಯಾವಾಗಲೂ ಒಂದು ಅತಿರೇಕಕ್ಕೆ ಮಾತನಾಡ್ತಾ ಇರ್ತಾರೆ. ಈ ಬಾರಿ ಅವರು ರನ್ಯಾ ಚಿನ್ನದ ಸ್ಮಗ್ಲಿಂಗ್ನಲ್ಲಿ ಸಿಕ್ಬಿದ್ದಿರುವಂಥ ರನ್ಯಾ ಬಗ್ಗೆ ಮಾತನಾಡಿದ್ರು. ರನ್ಯಾ ಎಲ್ಲೆಲ್ಲಿ ರಂಧ್ರ ಇದೆಯೋ ಅಲ್ಲೆಲ್ಲ ಚಿನ್ನವನ್ನು ತುಂಬಿಸ್ಕೊಂಡು ಬಂದಿದ್ದಾಳೆ ಅಂತ ಹೇಳಿದ್ರು. ಜೊತೆಗೆ ಕಾಂಗ್ರೆಸ್ನ ಸಚಿವರು ಯಾರು ಅಂತ ಹೇಳಿ ಹೆಸರನ್ನ ಬಹಿರಂಗ ಪಡಿಸಲಿ ಅಂತ ಹೇಳಿ ಸವಾಲು ಹಾಕಿದ್ರು. ಈಗ ಅವರು ಅವ್ರ ಬಗ್ಗೆ, ರನ್ಯಾ ಅವ್ರ ಬಗ್ಗೆ ಮಾತನಾಡಿರುವ ಪದಗಳು ಅಶ್ಲೀಲವಾಗಿ ಕೂಡಿವೆ ಅಂತ ಹೇಳಿ ಅಕುಲ ಅನುರಾಧ ಅನ್ನೋರು ರನ್ಯಾ ಕಡೆಯಿಂದ ಒಂದು ಕೇಸನ್ನು ದಾಖಲಿಸಿದ್ದಾರೆ. ಈಗ ಕೇಸ್ ದಾಖಲಾಗಿದೆ. ಈ BJP ನಾಯಕರಿಗೆ ಒಂದು ಹಣೆ ಬರ ಏನು, ಹೆಣ್ಣು ಮಕ್ಕಳ ಬಗ್ಗೆ ನಾವು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ, ಆದರೆ ಹಿಂದುತ್ವದಲ್ಲಿ ಸ್ತ್ರೀಯನ್ನ ಗೌರವಿಸಬೇಕು ಅಂತ ಹೇಳಿ ಕೊಟ್ಟಿದೆ. ಆದರೆ ಇವ್ರು ಯಾವಾಗಲೂ ಸ್ತ್ರೀಯನ್ನ ಕಾಮದ ವಸ್ತುವನ್ನಾಗಿ ನೋಡ್ತಾ ಇರ್ತಾರೆ, ಭೋಗದ ವಸ್ತುವನ್ನಾಗಿ ನೋಡ್ತಾ ಇರ್ತಾರೆ. ಈ ಹಿಂದೆ CT Ravi ಸಹ ಮಾತನಾಡಿದ್ರು. ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸು ಡ್ಯಾಶ್ ಡ್ಯಾಶ್ ಅಂತ ಪದವನ್ನ ಬಳಸಿದ್ರು. ಆ ಪದ ಬಳಸಿದ್ದನ್ನ ಮಹಿಳಾ ಸಚಿವರು ಸಹ ಕಂಪ್ಲೇಂಟ್ ಕೊಟ್ಟರು. ಮಹಿಳಾ ಆಯೋಗವೂ ಸಹ ಸಭಾಧ್ಯಕ್ಷರಿಗೆ, ವಿಧಾನ ಪರಿಷತ್ನ ಸಭಾಧ್ಯಕ್ಷರಿಗೆ ಪತ್ರ ಬರೆದಿತ್ತು. ಆದರೆ ವಿಧಾನ ಪರಿಷತ್ನ ಸಭಾಧ್ಯಕ್ಷರಾದ ಹೊರಟ್ಟಿ ಅವರು ನಮ್ಮಲ್ಲಿ ಅದು ರೆಕಾರ್ಡ್ ಆಗಿಲ್ಲ, ದಾಖಲಾಗಿಲ್ಲ, ಆ ವಾಯ್ಸು CT ರವಿದೆ ಅಂತ ಹೇಳಿ ದಾಖಲಾಯಿತು, ಆದರೂ ಸಹ ಕ್ರಮ ಆಗಲಿಲ್ಲ. ಅಂದರೆ ಹೆಸರಿಗೆ ಮಾತ್ರ ಮಹಿಳೆಯರಿಗೆ ಈ ರೀತಿ ಒಂದು ಈಗ ಅವರು ಸಚಿವೆ ಆದರೂ ಸಹ ಆ ಪದ ಅನ್ಸ್ಕೋಬೇಕಾಯ್ತು. ಅನ್ಸ್ಕೊಂಡು ಸಹ ಇವತ್ತೇನೂ ಆಗಲಿಲ್ಲ ಅಂತ ಹೇಳಿ ಅವರು ಸಹ ಸಾಮಾನ್ಯರ ಥರ ಸುಮ್ಮನೆ ಆದರೂ ಹೋರಾಟನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಕೊನೆಗೆ ಅವ್ರಿಗೆ ಏನೋ ಆಕ್ಸಿಡೆಂಟ್ ಆಯಿತು, ಎಲ್ಲ ವಿಷಯ ಅಲ್ಲೇ ಮರ್ತೋಯ್ತು. ಈಗ ರನ್ಯಾ ರಾವ್ ವಿಷಯನೂ ಸಹ ಇವರು ಹೀಗೆ ಮಾಡ್ತಾ ಇದ್ದಾರೆ. ರನ್ಯಾ ರಾವ್ ಮಾತ್ರ ಕಳ್ಳತನದಲ್ಲಿ ಸಿಕ್ಬಿದ್ರು ಅನ್ನೋ ಥರ ಆಡ್ತಾ ಇದ್ದಾರೆ. ನೀವು ರಾಜಕಾರಣಿಗಳು ಯಾರು ಕದ್ದೇ ಇಲ್ವಾ? ನೀವು ಕದ್ದಿದೆ ನಿಮ್ದೆಲ್ಲ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗೋಗುತ್ತಾ? ಯತ್ನಾಳ್ ಅವರೇ ಹೇಳಿ, ನಿಮಗೆ ನಮ್ಮ ಕರ್ನಾಟಕದ ಜನತೆ ಕೇಳಕ್ ಬಯಸ್ತಾರೆ ನಿಮ್ಮಿಂದ. ನೀವು ಸಹ ಸಕ್ಕರೆ ಕಾರ್ಖಾನೆಯನ್ನ ಹೊಂದಿದ್ದೀರಾ. ಯಾವ ರೀತಿ ಅಧಿಕಾರ ಸಿಕ್ಕಿದ ತಕ್ಷಣ ಕಾರ್ಖಾನೆಗಳೇ ಬಂದ್ಬಿಡುತ್ತೆ ಅನ್ನೋದನ್ನ ನಮಗೆ ಹೇಳಿ. ರನ್ಯಾ ರಾವ್ನ ನೀವು ಟೀಕೆ ಮಾಡೋಕ್ ಮುಂಚೆ ನೀವು ಎಷ್ಟು ಶುದ್ಧ ಹಸ್ತರಾಗಿದ್ದೀರಾ ಅನ್ನೋದನ್ನ ಹೇಳಬೇಕಾಗುತ್ತೆ. ರನ್ಯಾ ರಾವ್ನ ಪರೀಕ್ಷೆ ಮಾಡಲಿಕ್ಕೆ, ಅವರ ಶಿಕ್ಷೆ ಕೊಡೋಕ್ಕೆ, ಅವ್ರ ತಪ್ಪುಗಳಿಗೆ ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಅದು ಪ್ರಶ್ನಿಸುತ್ತೆ. ನಿಮ್ಮ ಶಿಕ್ಷೆಗೆ ಇಂಥ ರಾಜಕಾರಣಿಗಳಿಗೆ ಎಲ್ಲ ಮಹಿಳಾ ಮತದಾರರು ರಿಜೆಕ್ಟ್ ಮಾಡಬೇಕು. ಇವ್ರಿಗೆ ಒಬ್ರು ಓಟ್ ಹಾಕ್ಬಾರ್ದು. ಆಗ ಮಾತ್ರ ಇವರು ಮಹಿಳೆಯರನ್ನ ಗೌರವಿಸೋಕ್ಕೆ ಕಲಿತಾರೆ. ಇವತ್ತು ಒಬ್ಬ BJPಯಲ್ಲಿ ಯುವ ನಾಯಕ 7 ವರ್ಷದ ಮಗುವನ್ನ ಅತ್ಯಾಚಾರ ಮಾಡಿದ್ದಾನೆ. ಅವನು ಅತ್ಯಾಚಾರ ಮಾಡಕ್ ಕಾರಣ ಯಾರು ಗೊತ್ತಾ? ಇಂತಹ ಸೀನಿಯರ್ ನಾಯಕರು ಮಾತನಾಡುವಂತಹ ಇಂಥ ಗಲೀಜ್ ಗಲೀಜ್ ಮಾತುಗಳೇ ಕಾರಣ. ಈ ಗಲೀಜು ಮಾತನಾಡುವಂತಹ ಇವರನ್ನ ಉಚ್ಚಾಟನೆ ಮಾಡಲ್ಲ ಪಕ್ಷದಿಂದ. BJPಗೆ ಏನಾದರೂ ಗೌರವ ಇತ್ತು ಅಂದ್ರೆ ಇಂತಹ ನಾಯಕರನ್ನ ಉಚ್ಚಾಟನೆ ಮಾಡಿ ಇವರಿಗೆ ಪಾಠವನ್ನ ಕಲಿಸ್ಬೇಕು. ನೀವೇನ್ ಹೇಳ್ತೀರಾ ವೀಕ್ಷಕರೇ?